ಇದನ್ನು ದಯವಿಟ್ಟು ಮಾಡಬೇಡಿ. ಇಲ್ಲಿ ಮರ ಕಾಡು ಅಥವಾ ಏನಾದ್ರು ನಿಂತರೆ ನೀರು ರಿವರ್ಸ್ ಹೋಗಿ ದೇವಸ್ಥಾನದ ಒಳಗಡೆ ಹೋಗುವಂಥ ಪರಿಸ್ಥಿತಿ ಇದೆ. ಗಾರ್ಡನ್ ಇಲ್ಲಿ ಬೇಡ, ಗಾರ್ಡನ್ನಿಗೆ ಬೇರೆ ಎಲ್ಲ ವ್ಯವಸ್ಥೆ ಮಾಡಿಕೊಳ್ಳಿ. ನಾವು ಸಾರ್ವಜನಿಕರು ಏನು ವಿರೋಧ ಮಾಡಿದ್ರು ಅದಕ್ಕೆ ಜಿಲ್ಲಾಧಿಕಾರಿಗಳಾಗಲಿ ಅಥವಾ ಸಂಬಂಧಪಟ್ಟವರು ಅಂದರೆ ಜನಪ್ರತಿನಿಧಿಗಳು ಇದನ್ನು ಹೌದಾ ಅಲ್ಲ ಅಂತ ಒಂದು ಬಂದು ನೋಡಿಬಿಟ್ಟು ಅದನ್ನು ವಿರೋಧಿಸಿ ಅದನ್ನು ಕೈ ಬಿಡಲಿಕ್ಕೆ ವ್ಯವಸ್ಥೆ ಮಾಡಬೇಕಿತ್ತು.
ಈ ಓಲಿಯಂಡರ್ ಪ್ಲಾಂಟ್ಸ್ ಇದೆಯಲ್ಲ, ಅದು ಡ್ರಾಟ್ ಟಾಲರೆಂಟ್. ಸೊ ನೀವು ಅದು ನೀರು ಜಾಸ್ತಿ ಇದ್ರೂ ಲೀವ್ಸ್ ಹಾಳಾಗ್ಬೋದು ಹೊರತು ರೂಟ್ಸ್ ಏನು ಆಗೋದಿಲ್ಲ. ರೂಟ್ಸ್ ಅದು ಪುನಃ ಈಗ ಅದು ಬಿಸಿಲು ಬಂದಂಗೆ ಪುನಃ ಈಗ ಚಿಗುರ್ಕೊಳ್ತದೆ. ಅದು ಏನು ಇಶ್ಯೂ ಇಲ್ಲ ಸರ್ ಅದು.
ಜಿಲ್ಲಾಧಿಕಾರಿಗಳು ಇಲ್ಲಿ ಗ್ರಿಲ್ಸ್ ಹಾಕಿಬಿಟ್ಟು ಇಲ್ಲಿ ಒಂದು ಗಾರ್ಡನ್ ಮಾಡೋದು ಅಂತ ಹೇಳಿದಾಗ ನಾವು ಸ್ಥಳೀಯರು ವಿರೋಧ ಮಾಡ್ದೋ. ಅದರ ಜೊತೆಗೆ ಗದ್ದೆಗೆ ಮಣ್ಣು ಹಾಕುವವರೊಬ್ಬರು ಗದ್ದೆಗೆ ಮಣ್ಣು ಹಾಕಿದ್ರು. ಪಂಚಾಯಿತಿಗೆ ಅಪ್ಲಿಕೇಶನ್ ಕೊಟ್ಟು ನಾವು ಅದರ ಬಗ್ಗೆ ಚಕಾರ ಹೆಚ್ಚಿನೇ ಇಲ್ಲ ಪಂಚಾಯಿತಿಯವರು, ಅವರಿಗೆ ಜವಾಬ್ದಾರಿಕೆ ಇದೆ. ಮೇಲ್ಸೇತುವೆ ಕೆಳಗಡೆ ಗಾರ್ಡನ್ ಮಾಡ್ಲಿಕ್ಕೆ ಹೊರಟಾಗ ನಾವೇ ಅದನ್ನು ವಿರೋಧ ಮಾಡಿ ನಿಲ್ಲಿಸಿದ್ದು. ಇಲ್ಲಿ ಸಂಗಮದ ಮಧ್ಯದಲ್ಲಿ ಗಾರ್ಡನ್, ಅದರ ಜೊತೆಗೆ ಕಾಂಕ್ರೀಟ್ ಹಾಕಿ ನೈಸ್ ಮಾಡಿದ್ದಾರೆ ನೆಲವನ್ನು. ಆ ನೈಸ್ ಆಗಿದ್ದಲ್ಲಿ ಈಗ ಇನ್ನು ಒಂದೊಂದು ಮಳೆ ಬಂದಾಗ ಪಾಚಿಗಟ್ಟಿ ಜನ ಯಾರು ಇಲ್ಲಿಗೆ ಭಕ್ತಾದಿಗಳು ನಡ್ಕೊಂಡು ಬರುವಂಥ ಪರಿಸ್ಥಿತಿ ಇಲ್ಲ. ಇದನ್ನೆಲ್ಲ ಜಿಲ್ಲಾಧಿಕಾರಿಗಳು ತಿಳ್ಕೊಳ್ಬೇಕು. ಸ್ಥಳೀಯರ ಒಪ್ಪಿಗೆ ಅಥವಾ ಸ್ಥಳೀಯರ ಅಭಿಪ್ರಾಯ ತಿಳ್ಕೊಂಡು ಅದನ್ನು ಅವರು ಮಾಡಲಿಕ್ಕೆ ನೋಡಬೇಕಿತ್ತು. ಅವರು ಅದು ಮಾಡಿಲ್ಲ. ಮತ್ತು ಈ ಗ್ರಿಲ್ಸಿಂದ ಕನಿಕೆ ಹೊಳೆಗೆ ಎಕ್ಸ್ಟೆನ್ಷನ್ ಮಾಡಿಕೊಂಡಿದ್ದಾರೆ. ನೀರು ಬಂದಾಗ ಎಕ್ಸ್ಟೆನ್ಷನ್ ಪೋರ್ಷನ್ನಿಗೆ ತಡೆದು ರಿವರ್ಸ್ ಹೋಗ್ತಾ ಉಂಟು. ಇದೆಲ್ಲ ಜಿಲ್ಲಾಧಿಕಾರಿಗಳಿಗೆ ಗೊತ್ತಿಲ್ಲ. ನಾವು ಮುಡಿ ಸೆಟ್ ಮಾಡಿದಾಗಲೂ ವಿರೋಧ ಮಾಡ್ದು, ಮುಡಿ ಸೆಟ್ಟಿಗೆ ನೀರು ಹೊಡೆದು ರಿವರ್ಸ್ ಬರ್ತಾ ಇದೆ. ಈ ಪರಿಸ್ಥಿತಿ ಇದ್ದಾಗ ನಾವು ಸಾರ್ವಜನಿಕರು ಏನು ವಿರೋಧ ಮಾಡಿದ್ರು ಅದಕ್ಕೆ ಜಿಲ್ಲಾಧಿಕಾರಿಗಳಾಗಲಿ ಅಥವಾ ಸಂಬಂಧಪಟ್ಟವರು ಅಂದರೆ ಜನಪ್ರತಿನಿಧಿಗಳು ಇದನ್ನು ಹೌದಾ ಅಲ್ಲ ಅಂತ ಒಂದು ಬಂದು ನೋಡಿಬಿಟ್ಟು ಅದನ್ನು ವಿರೋಧಿಸಿ ಅದನ್ನು ಕೈ ಬಿಡಲಿಕ್ಕೆ ವ್ಯವಸ್ಥೆ ಮಾಡಬೇಕಿತ್ತು. ಗ್ರಿಲ್ಸಿಗೆ ಬಂದು ಮರಗಳು ಇನ್ನೊಂದು ಕಚಡಗಳು ಮಳೆಗೆ ಹಾರಿ ಬಂದು ಆ ಗ್ರಿಲ್ಸ್ ಮೇಲೆ ತಡ್ಕೊಳ್ತದೆ, ನೀರು ರಿವರ್ಸ್ ಬರ್ತದೆ. ಆದರೆ ಕಾವೇರಿ ಹೊಳೆ ನೀರು ಬಂದಿದ್ದು ಆ ಗ್ರಿಲ್ಸನ್ನು ಕಿತ್ತು ಬಿಸಾಡಿಕೊಂಡು ಹೋಗಿದೆ. ಅಂದರೆ ಮರದ ತುಂಡು ಆ ಗ್ರಿಲ್ಸಿಗೆ ತಡೆದು ಆ ಗ್ರಿಲ್ಸನ್ನು ಕಿತ್ತಾಕಿದೆ. ದಯವಿಟ್ಟು ಈ ಗ್ರಿಲ್ಸನ್ನು ತೆಗೆದು ಗಾರ್ಡನ್ ಇಲ್ಲಿ ಬೇಡ, ಗಾರ್ಡನ್ನಿಗೆ ಬೇರೆ ಎಲ್ಲ ವ್ಯವಸ್ಥೆ ಮಾಡಿಕೊಳ್ಳಿ. ಇದನ್ನು ದಯವಿಟ್ಟು ಮಾಡಬೇಡಿ. ಇಲ್ಲಿ ಮರ ಕಾಡು ಅಥವಾ ಏನಾದ್ರು ನಿಂತರೆ ನೀರು ರಿವರ್ಸ್ ಹೋಗಿ ದೇವಸ್ಥಾನದ ಒಳಗಡೆ ಹೋಗುವಂಥ ಪರಿಸ್ಥಿತಿ ಇದೆ. ಅದರ ಜೊತೆಗೆ ಗದ್ದೆಯಲ್ಲಿ ಒಬ್ಬರು ಮಣ್ಣು ಹಾಕಿದ್ದಾರೆ, 8 ಅಡಿ ಮಣ್ಣು ಹಾಕಿದ್ದಾರೆ. ಆ ಗದ್ದೆಯಲ್ಲಿ ಹೋಗ್ತಿದ್ದ ನೀರು ಈಗ ರಿವರ್ಸ್ ಹೊಡೆದು ದೇವಸ್ಥಾನ ಎದುರುಗಡೆಗೆ ಬರ್ತದೆ. ದಯವಿಟ್ಟು ಜನಪ್ರತಿನಿಧಿಗಳಿರ್ಬೋದು, ಪಂಚಾಯತಿಯವರು ಇರ್ಬೋದು, ಸರ್ಕಾರಿ ಅಧಿಕಾರಿಗಳಿರ್ಬೋದು, ಅವರು ಇದನ್ನು ಕೈಗೆತ್ತಿಕೊಂಡು ಏನು ಆಗಬೇಕು ಪರಿಸ್ಥಿತಿ ನೋಡಿಕೊಂಡು ಅದನ್ನು ಮಾಡಬೇಕು. ನಾವು ಅದನ್ನು ಬೆಂಬಲ ಕೊಡ್ತೀವಿ ಆ ಥರ ಕಾರ್ಯಕ್ರಮ ಮಾಡಿದರೆ ಸ್ಥಳೀಯರು.